ಚಾಮುಂಡಿ ತಾಯಿಯಾನೆ ನಾನೆಂದು ನಿಮ್ಮೋನೆ, ಇನ್ನೆಲ್ಲೂ ಜನ್ಮದಲ್ಲೂ ಹುಟ್ಟೋದು ಇಲ್ಲೇನೆ, ಪ್ರೀತಿಸೋದು ಎಂದು ನಿಮ್ಮನ್ನೇ. ಸಿಂಹ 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 ಚಾಮುಂಡಿ ತಾಯಿಯಾನೆ ನಾನೆಂದು ನಿಮ್ಮೋನೆ, ಇನ್ನೆಲ್ಲೂ ಜನ್ಮದಲ್ಲೂ ಹುಟ್ಟೋದು ಇಲ್ಲೇನೆ, ಪ್ರೀತಿಸೋದು ಎಂದು ನಿಮ್ಮನ್ನೇ. ಸಿಂಹ ಸಿಂಹ.
ಮನೆಯಲ್ಲಿ ಯಾರು ಇಲ್ಲವೇ?
ಯಾರು?
ನಾನೇ ನಿನ್ನ ಮಾಜಿ ಫ್ರೆಂಡ್.
ಓಹೋ, ನೀವಾ?
ಹೌದು, ನಾನೇ. ಯಾಕೆ ಭಯ ಬಂತಾ ಸೀತಾ?
ಭಯ ಬರಲು ನೀವೇನು ಹುಲಿನಾ ಅಥವಾ ಕರಡಿನ?
ಕರಡಿ ನೈ ಹೇ ಹೆಣ್ಣೆ, ಇವು ಜಮೀನ್ದಾರ್ ಗಂಡು ಹುಲಿ.
ನೀವು ಯಾರಾದ್ರೆ ನನಗೇನು? ಇಲ್ಲಿಗೆ ಬಂದ ಕಾರಣ ಏನು ಅಂತ ಮೊದಲು ತಿಳಿಸಿ.
ಕಾರಣ ಒಂದು ಸಾರಿ ಜಿಂಕೆಯನ್ನು ಭೇಟಿ ಆಡಬೇಕೆಂದು ಮತ್ತೆ ಹುಲಿ ಭಯದಿಂದ ತಪ್ಪಿಸಿಕೊಂಡ ಹುದ ಹುಲಿಯನ್ನು ಮತ್ತೇಕೆ ಬರುತ್ತದೆ ಸೀತಾ?
ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಈ ಜಮೀನ್ದಾರ ಮಾತಿನ ಅರ್ಥ ನಿನಗೆ ಹೇಗೆ ಆಗುತ್ತದೆ ಸೀತಾ? ಸುಖದ ಸುಪ್ಪತ್ತಿಯಲ್ಲಿ, ಸಾಗರದ ಅಲೆಯಲ್ಲಿ, ಜಮೀನ್ದಾರ ಮನೆಯಲ್ಲಿ ಮೆರೆಯುವುದು ಕಾಲು ಇನ್ನೂ ಮಿಂಚಿಲ್ಲ ಸೀತಾ. ನೀವಪ್ಪಿದರೆ ಹಣ ಆಭರಣ ನಿಲ್ಲರಕ್ಕೆ ಒಟ್ಟುತ್ತೇನೆ.
ಏ ಜಮೀನ್ದಾರ, ನೀನು ತೋರಿಸ್ತಿರುವ ಹಣ, ಆಭರಣ, ಆಸ್ತಿ ಎಲ್ಲವೂ ನಮ್ಮ ಕುರಿ ಮರಿಗಳ ಹಿಕ್ಕಿಯ ಸಮಾನ.
ಸೀತಾ, ಹಿಂದೆ ಈ ಜಮೀನ್ದಾರನ ಕೈಯಿಂದ ತಪ್ಪಿಸಿಕೊಂಡ ಹೋದ ಮಾತ್ರಕ್ಕೆ ನಿನ್ನ ಶೀಲ, ನಿನ್ನ ಸ್ವ ನೀನು ಓಡಿ ಹೋದ ಮಾತ್ರಕ್ಕೆ ನೀನು ಗೆದ್ದಿನೆಂದು ನಿನ್ನ ಸಲ್ಲಡಿಸಿ ಬಂದಿದ್ದಾನೆ ಈ ಜಮೀನ್ದಾರ್.
ನೋಡಿ ಜಮೀನ್ದಾರಿ, ಇವತ್ತು ನನ್ನ ಮಾವನ ಜೊತೆ ನನ್ನ ಮದುವೆ ಫಿಕ್ಸ್ ಆಗಿದೆ. ಇನ್ನು ಮೂರು ದಿನದಲ್ಲಿ ನನ್ನ ಮದುವೆ ಇದೆ. ದಯವಿಟ್ಟು ನೀವು ಇಲ್ಲಿಂದ ಹೊರಟು ಹೋಗ್ಬಿಡಿ.
ಅದು ಗೊತ್ತಿದ್ದು ಹಠ ತೊಟ್ಟು ಗುರಿ ಸಾಧಿಸಿ ಬಂದಿದ್ದಾನೆ ಈ ಜಮೀನ್ದಾರ್ ನಿನ್ನ ಶೀಲ ಸವಿಯಲು.
ಬೇಡಿ ಜಮೀನ್ದಾರಿ, ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತೀನಿ, ದಯವಿಟ್ಟು ಇಲ್ಲಿಂದ ಹೊರಟು ಹೋಗ್ಬಿಡಿ.
ಹೊರಟು ಹೋಗಲು ಬಂದಿಲ್ಲ ಸೀತಾ, ನಿನ್ನ ಹೊತ್ತೊಯ್ಯಲು ಬಂದಿದ್ದಾನೆ. ಬಂದಿದ್ದಾನೆ ಈ ನಿನ್ನ ಕಾ ಈ ನನ್ನ ಕಾಮದಾಸೆ ಈಡೇರಿಸಿದ್ರ ಈಡೇರಿಸಿಕೊಳ್ಳಲು ಬಂದಿದ್ದಾನೆ. ಬಾ ಸೀತಾ, ನನ್ನವಳಾಗು.
ಏಯ್, ದೂರ ಸರ್ದು ನಿಂತು ಮಾತನಾಡೋ ಕತ್ತೆ. ಏಯ್, ನಿಮ್ಮಂತ ಕಾಮುಕರಿಗೆ ಸರಗು ಹಾಸ್ಲಿಕ್ಕೆ ನಾನೇನು ಹೇಸಿ ಹೆಣ್ಣಲ್ಲವೋ? ಈ ಸೀತಾ ಗರತಿ ಗಂಗವ್ವ ಇದ್ದಾಳೆ.
ಗರತಿ ಗಂಗವ್ವ. ಲೇ ಸೀತಾ, ಹೇಳು ನಿನ್ನಂತ ಗರತಿ ಗಂಗವ್ವನ ಘಟನೆ. ಮದುವೆಯಕ್ಕಿಂತ ಮುಂಚೆ ಮಿಣ್ಣನಿಗೆ ಮಲಿಗೆ ಗರತಿ ಗಂಗನಂತ ಬಾಳುವ ಹೆಣ್ಣೆಷ್ಟಿಲ್ಲ ಈ ಸಮಾಜದಲ್ಲಿ. ಮಿಂಡನ ಮಿಂಡನಿಗೆ ಮಲಿಗೆ ಗಂಡನಿಗೆ ಸುಖ ಕೊಡುವ ಎಂತ ಗಂಡುಳ ಗರಿತರೆ ಎಷ್ಟಿಲ್ಲ ಈ ಸಮಾಜದಲ್ಲಿ. ಸಮಾಜದಲ್ಲಿ ಮನೆಯಲ್ಲಿ ವಯಸ್ಸಿಗೆ ಬಂದ ಮಕ್ಕಳಿದ್ದರೂ ಕೂಡ ಇನ್ನೊಬ್ಬನ ಮಿಂಡನಿಗೆ ಗೂಡಿ ಮಲಿಗೆ ಗರತಿ ಗಂಗನಂತ ಬಾಳುವ ಎಷ್ಟಿಲ್ಲ ಈ ಸಮಾಜದಲ್ಲಿ. ಮನೆಯಲ್ಲಿ ವಯಸ್ಸಿಗೆ ಬಂದ ಮಾವ ಇದ್ದರೂ ಕೂಡ ಗರತಿ ಗಂಗನಂತ ಬಾಳುವ ಹೆಣ್ಣೆಷ್ಟಿಲ್ಲ ಈ ಸಮಾಜದಲ್ಲಿ. ಗಂಡ ಸತ್ತನಂತ ಅಂತ ಕೆಲಸ ಮಾಡಿಲ್ಲಂದ ದಾಹ ತೀರಿಸುವ ಮಿಂಡನ ಜೋಡಿ ಮಲಗಿ ಗರತಿ ಗಂಗನಂತ ಬಾಳುವ ಹೆಣ್ಣೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಸಿಕ್ಕ ಸಿಕ್ಕವ್ರಿಗೆ ಸೆರಗು ಹಾಸಿ ಗರತಿ ಗಂಗವ್ವ ಅಂತ ಹೇಳ್ಕೊಳ್ಳೋರು ಬಡವರಲ್ವೋ? ಅದು ನಿಮ್ಮಂತ ಜಮೀನ್ದಾರ ವಂಶದಲ್ಲಿ ಹುಟ್ಟಿದವರು.
ಲೇ ಕೆಟ್ಟ ಸುಳ್ಳೆ, ಇಪ್ಪತ್ತು ಹಳ್ಳಿಗೆ ಅಧಿಪತಿಯಾದ ನಮ್ಮ ಮಣಿತನಿಗೆ ಹಾದರ ಮಣಿತನ ಲೇ ರಂಡೆ.
ಲೋ ಜಮೀನ್ದಾರ, ಒಂದು ಹೆಣ್ಣಿನ ಮೇಲೆ ಕೈ ಮಾಡ್ಲಿಕ್ಕೆ ಬರ್ತಾ ಇದೆಯಲ್ಲ, ನಿನ್ನನ್ನ ಗಂಡಸು ಅಂತ ಕರ್ತಾರೇನೋ ಭಂಡ.
ಲೇ ಸೀತಾ, ಈ ಜಮೀನ್ದಾರರ ಎದುರಿಗೆ ನಿಂತು ಹೊಲಸ ಹಾದರ ಹೆಣ್ಣೆ.
ಕೊಬ್ಬಿನಿಂತ ಕೋನ್ವೆ, ಒಂದು ಹೆಣ್ಣಿನ ಮೇಲೆ ಕೈ ಮಾಡ್ಲಿಕ್ಕೆ ಬರುವೆ ಅಲ್ಲ, ನಾಚಿಕೆ ಆಗೋದಿಲ್ವೇನೋ ನಿನ್ನ ಹೇಸಿ ಜನ್ಮಕ್ಕೆ? ಏಯ್, ಒಂದು ಮಾತು ಹೇಳ್ತೀನಿ, ನೆನಪಲ್ಲಿಟ್ಟುಕೋ. ನಿತ್ಯ ಪೂಜಿಸುವ ನಾ ದೇವರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನೀನು ಈ ರೀತಿ ಮಾಡುವ ಕೆಟ್ಟ ಕೆಲ್ಸಕ್ಕೆ ಆ ತಾಯಿ ನಿನಗೆ ಒಂದಲ್ಲ ಒಂದು ದಿನ ಶಿಕ್ಷೆ ಕೊಟ್ಟೆ ಕೊಡ್ತಾಳೆ, ಮರಿಬೇಡ.
ದೇವರು ಎಲ್ಲಿದ್ದಾನೆ ಆ ನಿನ್ನ ಕಲ್ಲು ದೇವರು? ಈ ಕಂಪ್ಯೂಟರ್ ಕಲಿಯುಗ ದೇವರು ನಿನ್ನ ಕಲ್ಲು ದೇವರು ನಮ್ಮಂತ ಶ್ರೀಮಂತ ಕಾಲಲ್ಲಿ ಪೂಜೆ ಮಾಡುತ್ತವೆ ನಿನ್ನ ಕಲ್ಲು ದೇವರು.
ಏಯ್, ನೀನೆಷ್ಟು ಹೊಡೆದು ಬಡ್ದು ನನಗೆ ಚಿತ್ರಹಿಂಸೆ ಕೊಟ್ಟರು ಕೂಡ ಈ ದೇಹ ಯಾವತ್ತೂ ನಿನಗೆ ಸಿಗೋದಿಲ್ವೋ? ಈ ದೇಹ ಯಾವತ್ತಿದ್ರೂ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ ಮೀಸಲು.
ತಾಳಿ ಕಟ್ಟಿದ ಗಂಡ. ಹಾಗಾದರೆ ನಾನು ಹಾಕುವೆ ನಿನಗೆ ಮೂರು ಗಂಟ ಚಿನ್ನದ ಸರವ.
ಬೇಡ ಬೇಡ. ಪಾಪಿ, ಕೊನೆಗೂ ನೀನು ಹಠ ಸಾಧಿಸ್ಕೊಂಡು ಬಿಟ್ಟೇನೋ ಕಟುಕ.
ಹಠವಲ್ಲ ಸೀತಾ, ಇದು ನನ್ನ ಚಟ. ಹಠವಲ್ಲ ಸೀತಾ, ಇದು ನನ್ನ ಚಟ.
ಬೇಡ, ಅಯ್ಯೋ, ಯಾರಾದ್ರೂ ನನ್ನ
ಬಹು ಬಹು ದಿನದಿಂದ ನನ್ನ ಆಸೆ ಈಡೇರಿಸಿಕೊಳ್ಳಂದಂಗಾಯ್ತು. ಸೀತಾ, ನೀನು ಜೀವಂತ ಪರಿಪರಂತೆ ನೆರಳಿ ಈ ನಿನ್ನ ದೇಹ ಸುಖನು ಉಂಡೇ ಬಿಟ್ಟೆ. ಈ ಜಮೀನ್ದಾರ ಸುತ್ತಲ್ಲಿ ನೋಡುದು, ಈ ಜಮೀನ್ದಾರನ ಹೆಸರಿನ ಮೇಲೆ ನೀನು ಸೂಳಿಯಾಗಿರಬೇಕು. ಅದನ್ನು ನೋಡಿ ನೀನು ನನ್ನ ನಿನ್ನ ತಂದೆ ನೆರಳಿ ನೆರಳಿ ಸಾಯಬೇಕು. ಅವಾಗ ತಿಳಿಯೋದು ಈ ಜಮೀನ್ದಾರರ ಕಪಟ ನಾಟಕ. That is Zamindar Jagannath.
ಬದುಕಲ್ಲಿ ನಡೆಯುದ ಬೇರೆ, ಆಟ ಬೇರೆ ರಾಗ ಬೇರೆ, ನೀ ನಡೆವ ದಾರಿ ಬೇರೆ.
ಮುಂದೇನು ಕಾಣಲಾರೆ, ನಿನ್ನಾಟ ತೋಡಲ. ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆಯುದ ಬೇರೆ. ಆ ಕವಿತೆ ರಾಗ ಬೇರೆ, ಹಿಂದೇನು ಕಾಣಲಾರೆ.
ದೇವ, ಈಗಲಾದ್ರೂ ತೃಪ್ತಿ ಆಯ್ತೇನಪ್ಪ ನಿನ್ನ ಮನಕ್ಕೆ? ನಾನು ಯಾವ ತಪ್ಪು ಮಾಡಿದನಂತ ನನಗಿಂತ ಶಿಕ್ಷೆ ಕೊಟ್ಬಿಟ್ಟೆ ದೇವ, ಇಂಥ ಶಿಕ್ಷೆ ಕೊಟ್ಬಿಟ್ಟೆ. ಹೇಳು ದೇವ, ನಾನು ಯಾವ ತಪ್ಪು ಮಾಡಿದ್ದೆ? ಶೀಲ ಕಳೆದುಕೊಂಡು ಇಷ್ಟವಿಲ್ಲದ ಆ ಕಾಮಕನ ಕೈಯಿಂದ ಕಟ್ಟಿಸಿಕೊಂಡ ಈ ತಾಳಿಯನ್ನ ಈ ತಾಳಿಯನ್ನ ಕಟ್ಕೊಂಡು ಈ ಸಮಾಜದಲ್ಲಿ ನಾನು ಹೇಗೆ ಬಾಳ್ಲಿ ದೇವ, ನಾನು ಹೇಗೆ ಬಾಳ್ಲಿ? ನಮ್ಮಣ್ಣ ನಮ್ಮಪ್ಪ ಬಂದು ಕೇಳಿದ್ರೆ ನಾನೇನಂತ ಉತ್ತರಿಸಲಿ ದೇವ? ಹೇಳು ದೇವ, ನಾನೇನಂತ ಉತ್ತರಿಸ್ಲಿ?
ಮಗಳೇ ಸೀತಾ, ಮಗಳೇ ಸೀತಾ, ಹೋ ಇಲ್ಲೇ ನಿಂತಿರುವುದು ನಮ್ಮ ನಿನ್ನ ತಂದೆಯ ಮೇಲೆ ಕೋಪ ನಮ್ಮ. ಮ್ಯಾಲಕ್ಕ ಗೋಣ ಎತ್ತಮ್ಮ, ಯಾಕ ಇಲ್ಲೇ ಕುಳಿತಿರುವುದು? ಏನಾಯ್ತು? ಯಾಕಮ್ಮ ಏನಾಯ್ತು ಹೇಳು.
ಅಪ್ಪ, ಏನಾಯ್ತು ಅಂತ ನಾನು ಹೇಗೆ ಹೇಳಿ ಅಪ್ಪ, ನಾನು ಹೇಗೆ ಹೇಳಿ?
ಏನಮ್ಮ ನಿನ್ನ ಕೊರಳಲ್ಲಿ ಮಾಂಗಲ್ಯವನ್ನು ಎಂತ ದುರ್ಘಟಕ ಸಮಯವನ್ನು ತೆಗೆದುಕೊಂಡಮ್ಮ ದೇವರ ಬಾಳಿನಲ್ಲಿ.
ಎಲ್ಲ ವಿಧಿಯ ಲಿಖಿತ ಅಪ್ಪ, ಎಲ್ಲ ವಿಧಿಯ ಲಿಖಿತ. ನಿನ್ನ ಮಗಳ ಕೊರಳಲ್ಲಿ ಬರೀತಾಳೆ ಅಷ್ಟೇ ಅಲ್ಲಪ್ಪ, ಇವತ್ತು ನಿನ್ನ ಮಗಳ ಶೀಲವೇ ಹಾಳಾಗಿ ಹೋಯ್ತಪ್ಪ.
ಅಯ್ಯೋ ಸೀತಾ, ಎಂತ ದುರ್ಘಟಕ ಸಮಯವನ್ನು ತೆಗೆದುಕೊಂಡಮ್ಮ ಆ ಲಕ್ಷ್ಮಿ.
ಮಾಮ, ಲಗ್ನ ಪತ್ರಿಕೆಯನ್ನು ಮಾಡಿಸಿಕೊಂಡು ಬಂದೆ.
ರವಿ ರವಿ,
ಏಕೆ ಮಾಮ, ಏನಾಯ್ತು?
ರವಿ, ನೋಡಪ್ಪ ನನ್ನ ಮಗಳ ಪರಿಸ್ಥಿತಿಯನ್ನು.
ಸೀತಾ, ಇದೇನು ಸೀತಾ, ನನ್ನ ಎದೆ ಒಡೆದು ಚೂರು ಚೂರಾಗುವಂತ ಕೆಟ್ಟ ದೃಶ್ಯ. ಇದನ್ನು ನೋಡುತ್ತಿರುವುದು ನಾನು ನಿಜವೇ?
ಅಪ್ಪ, ಲಗ್ನಕ್ಕೆ ಬೇಕಾಗಿರೋ ಬಟ್ಟೆ ಬರೆಗಳನ್ನು ಎಲ್ಲ ತಂದಿದ್ದೇನಪ್ಪ.
ಹ, ಬಾ ಮಗುರಾಯಣ್ಣ ಬಾ.
ಕಣ್ಣಲ್ಲಿ ನೀರು.
ಅಲ್ಲಿ ನೋಡಪ್ಪ ನಿನ್ನ ತಂಗಿಗೆ ಆದ ಪರಿಸ್ಥಿತಿವನ್ನು.
ಸೀತಾ, ಇದೇನಮ್ಮ ನಿನ್ನ ಸ್ಥಿತಿ?
ಯಾರ ಪಾಪಿಗಳು ಬಲಾತ್ಕಾರದಿಂದ ತಾಳಿವನ್ನು ಕಟ್ಟಿ ಮಾನಭಂಗ ಮಾಡಿ ಹೋಗಿದಾರಪ್ಪ.
ಅಪ್ಪ, ತಂಗಿ, ನಿನ್ನನ್ನು ಈ ಸ್ಥಿತಿಗೆ ತಂದ ತಂದ ಕುಂಡಿ ಯಾರು? ಆಶಾ ಗೋಪುರದ ಕನಸು ನುಚ್ಚು ನೂರಾಗಿ ಹೋಯ್ತು ತಂಗಿ, ನುಚ್ಚು ನೂರಾಗಿ ಹೋಯ್ತು.
ಸೀತಾ, ಮದುವೆಯಾದ ನಂತರ ನಿನ್ನನ್ನು ಮಹಾರಾಣಿ ತರ ನೋಡಿಕೊಳ್ಳಬೇಕೆಂಬ ನನ್ನ ಭಾವನೆ ಬಿತ್ತಿ ಹೋಯ್ತಿ. ಇನ್ನು ನಿನ್ನ ಬಿಟ್ಟು ನಾನು ಎಂತ ಬದುಕಲಿ ಸೀತಾ, ನಾನು ಎಂತ ಬದುಕಲಿ?
ಮಗಳೇ ಸೀತಾ, ನಿನ್ನ ಲಗ್ನಕ್ಕೆ ತಲೆ ಮಾಲೆಗೌಡರ ಮನೆಯಲ್ಲಿ ನಲವತ್ತು ಸಾವಿರ ರೂಪಾಯಿ ಹಣವನ್ನು ತೆಗೆದುಕೊಂಡೇ ಬಂದ ನಮ್ಮ. ಓ ನನ್ನ ಕುಲಿದೇವರಾದ ಲಕ್ಷ್ಮೀ ದೇವಿ, ಈ ಬಡವನ ಬಾಳಿನಲ್ಲಿ ಏನ ಮಾಯವಾಗಿ ಕಾಡ್ತಿದಮ್ಮ.
ತಂಗಿ ಸೀತಾ, ತಂಗಿ ಸೀತಾ, ಇಷ್ಟು ದಿನ ನೀನು ಆಸೆ ಪಟ್ಟ ನಕಲೆಸನ್ನು ನಿನ್ನ ನನಗೆ ತರುದಾಗಲಿಲ್ಲ. ಈಗ ನಿನ್ನ ಮದುವೆಗೆ ಅಂದು ತಂದಿದ್ದೇನೆ ನಕ್ಲೆಸ. ಆಸೆ ನುಚ್ಚು ನೂರಾಗಿ ನುಚ್ಚು ನೂರಾಗಿ ಮಣ್ಣು ಪಾಲಾಗಿ ಹೋಯ್ತೆ ತಂಗಿ, ಮಣ್ಣು ಪಾಲಾಗಿ ಹೋಯ್ತು.
ಲಗ್ನ ಪತ್ರಿಕೆಯಲ್ಲಿ ನಿನಗೆ ಯಾವ ಕಲರ್ ಇಷ್ಟವೆಂದು ಕೇಳಿದರೆ ಹಸಿ ಹಸಿರು ಕಲರ್ ಎಂದು ಹಸೆ ಮನೆ ಹತ್ತುವ ಮುಂಚೆನೆ ನಶಿಸಿ ಹೋಯ್ತೆ ನಮ್ಮಿಬ್ಬರ ಬಾಳು.
ನನ್ನ ಮಗಳ ಮದುವೆ ಮ- ಹ- ನನ್ನ ಮಗಳ ಮದುವೆ ಹತ್ ಹತ್ತೂರಿನ ಜನ ನೋಡಿ ನಾಚಬೇಕೆಂದ ನನ್ನ ತಂದೆಗೆ ಹತ್ತೂರಿನ ಜನ ಕೇಕೆ ಹಾಕಿ ನಗುವಂತೆ ಆಯ್ತಲ್ಲಪ್ಪ ನಮ್ಮ ಬಾಳು. ತಂಗಿ, ನಿನ್ನ ಈ ಸ್ಥಿತಿಗೆ ತಂದ ಬಾಂಡ ಕುಣಿ ಯಾರು?
ಅಣ್ಣ, ಅದು
ಧೈರ್ಯವಾಗಿ ಹೇಳು ಸೀತಾ, ಧೈರ್ಯವಾಗಿ ಹೇಳು.
ಅಣ್ಣ, ಇಷ್ಟಕ್ಕೆಲ್ಲ ಕಾರಣ ಬೇರೆ ಯಾರು ಅಲ್ಲಣ್ಣ, ಈ ಊರಿನ ಜಮೀನ್ದಾರ ಅಣ್ಣ, ಜಮೀನ್ದಾರ.
ಲೇ ಮಗಳ ಜಮೀನುದಾರ, ನೀನು ಇನ್ನು ಮುಂದೆ ಬ್ರಹ್ಮಾಂಡದಲ್ಲಿ ಅಡಗಿ ಕುಳಿತರು ಬ್ರಹ್ಮಾಂಡವನ್ನೇ ಬಗೆದು ನಿನ್ನನ್ನು ಹೊರತಂದು ನೀನು ಸರ್ಪದ ಕಾವಲದಲ್ಲಿ ಇದ್ದರು ನಿನ್ನ ಹದ್ದಾಗಿ ಹಾರಿ ಬಂದು ನೀನು ನನ್ನ ತಂಗಿಯ ಕೊರಳಲ್ಲಿ ಮಾಂಗಲ್ಯವನ್ನು ನಿನ್ನಿಂದಲೇ ಮರಳಿ ಮಿಂಚಿಸದಿದ್ದರೆ ನನ್ನ ಹೆಸರು ರಾಯಣ್ಣನೇ ಅಲ್ಲ. ಬಂದೆ ಜಮೀನುದಾರ, ಬಂದೆ ಈ ಪರ್ಸಿನೊಂದಿಗೆ.
ಏ ಜಮೀನ್ದಾರ, ಇಷ್ಟು ದಿನ ನನ್ನೊಂದಿಗೆ ಕೈ ಜೋಡಿಸಿ ನನ್ನಂತೆ ದನಿ ಕೂಡಿಸಿ ನನ್ನ ಬೆನ್ ನನ್ನ ಬೆನ್ನಿಗೆ ಚೂರಿ ಹಾಕಿದೆಯಾ ಹಲ್ಕ ನನ್ನ ಮಗನೇ? ನಿನ್ನನ್ನು ಸಮಯ ಸಾಧಿಸಿ ಒದ್ದು ಒಳಗೆ ಹಾಕದಿದ್ದರೆ ನಾನು ರವಿಕುಮಾರನೇ ಅಲ್ಲ.
ಯಾಕ ರವಿ, ಏನ ವಿಚಾರ ಮಾಡತ್ತಿದ್ಯಪ್ಪ?
ಎಲ್ಲಿ ಅನಾಹುತಕ್ಕೀಡಾಗುತ್ತಾನೆಂದು ವಿಚಾರಿಸಿದೆ ಮಾಮ.
ಆ ದೇವರ ಅನುಗ್ರಹ ಹೇಗಿದೆಯೋ ಹಾಗೆ ಆಗಲಿ. ಬನ್ನಿ ಹೋಗೋಣ.
ಅಣ್ಣ ರಾಯಣ್ಣ, ರಾಯ, ಹೇಗಾಯ್ತು ನಿನ್ನ ಜೀವನದ ಸ್ಥಿತಿ? ಈ ಜಮೀನ್ದಾರನ ಮಾತು ಕೇಳಿದರೆ ಹಿಂದೆ ನಿನ್ನ ದಡ್ಡಿಗೆ ಕುರಿ ಬೆಂಕಿಗೆ ಬೆಂಕಿನೂ ಹತ್ತಿದ್ದಿಲ್ಲ. ಇಂದು ನಿನ್ನ ತಂಗಿಯ ಶೀಲ ಕಳೆದುಕೊಂಡು ನ- ಮಂದಿ ನೋಡಿ ಕೇಕೆ ಹಾಕುವಂತ ನಗುವಂತೆ ಆಗತ್ತಿದ್ದಿಲ್ಲ.
ಈ ಜಮೀನ್ದಾರನ ಕಪಟ ನಾಟಕ ಹೇಗಿದೆ ರಾಯ?
ಸಿಡ್ದಾಡಬೇಡ ಜಮೀನ್ದಾರ, ಸಿಡ್ದಾಡಬೇಡ, ಸಿಡ್ದಾಡಿ ಸುಡ್ಗಾಡಕ್ ಹೋಗಬೇಡ. ಬಾ ಅಂದವರ ಬಾಗಿಲದಲ್ಲಿ ನಾ ಅಂದಲ್ಲಿ ನೆಗೆಯೋನು ಅವತಾರದ ರಾಯಣ ಈ ಕಲಿಯುಗದ ರಾಯಣ.
ಲೇ ರಾಯ,
ಬರೇ ರಾಯ ಅಷ್ಟಲ್ಲೇ ನಿಮ್ಮಂತ ಕೆಟ್ಟ ಕುಲದ ತಾಯಿಗಂಡರ ಶಿರ ಹರಿದು ರಕ್ತ ಕುಡಿಯಲು ಬಂದಿರುವ ನಿನ್ನ ಪಾಲಿನ ಕುರಿಗಾರ ಹುಲಿ.
ವೀರ ರಾಯಣ್ಣ. ಲೇ ರಾಯ, ವೀರ ರಾಯನೆಂದು ರಾಯರಾಯರನ್ನ ಹಾರಾಡಿದರು. ಈ ಕಾಳಿಂಗ ಸರ್ಪವನ್ನು ಕೆಣಕಲು ಬಂದ ತಲೆ ಕತ್ತರಿಸಿ ಕೊಬ್ಬಿ ನಿಲ್ಲುವ ಭೂಲೋಕದ ವೀರ ಜಮೀನ್ದಾರ್.
ಲೇ ಜಮೀನ್ದಾರ, ರಾಮ ರಾಮ ವೀರರ ಶಿರ ಹರಿದು ರಕ್ತ ಕುಡಿದು ನಿನ್ನ ಕೊಬ್ಬಿ ನಿಂತಿರುವ ದೇಹವನ್ನು ವಿಭಾಗ ಮಾಡಿ ತಕ್ಕ ಪಾಠ ಕಲಿಸದೆ ಬಿಡುವುದಿಲ್ಲ ಈ ಸೇಡಿಗಿಳಿದ ರಾಯಣ್ಣ.
ಲೇ ಹರಾಮ್ಖೋರ್, ಮಾತಿಗೆ ಮಾತು ಬೆಳೆಸಿ ಈ ಶ್ರೀಮಂತ ಸಿಂಹನು ರೊಚ್ಚಿಗೆ ಬಿಸಬೇಡ, ಮರ್ಯಾದೆಯಿಂದ ಹೊರಟೋಗಲೇ.
ಹೊರಟು ಹೋಗಲು ಬಂದಿಲ್ಲ ಜಮೀನ್ದಾರ. ನೀ ಮಾಡಿದ ತಪ್ಪಿಗಾಗಿ ನನ್ನ ನೀ ಮಾಡಿದ ತಪ್ಪಿಗಾಗಿ ನನ್ನ ತಂಗಿಯನ್ನು ನಿನ್ನ ಮನೆ ತುಂಬಿಸ್ಕೋ ಎಂದು ನಿನ್ನ ಎದೆ ತಟ್ಟಿ ಕೇಳಲು ಬಂದಿದಲ್ಲಿ ಜಮೀನ್ದಾರ.
ನಾನು ನಿನ್ನ ಮನೆ ತುಂಬಿಸ್ಕೊಳ್ಬೇಕಾ? ಹೋಗಲೇ ಹೋಗು. ನಿನ್ನ ನಿನ್ನ ತಂಗಿ ಆದ ಅನ್ಯಾಯಕ್ಕೆ ಬೇಕಾದರು ಎರಡು ಮೂರು ಲಕ್ಷ ಬಿಸಾಕಿತ್ತೋನೆ. ಈ ಜಮೀನ್ದಾರನ ಹೆಸರಿನ ಮೇಲೆ ನಿನ್ನ ತಂಗಿ ಸೂಳಿಯಾಗಿರಲಿ.
ನೋಡು ಜಮೀನ್ದಾರರೇ, ನೀನು ನಮ್ಮ ತಂಗಿಯನ್ನು ಮನೆ ತುಂಬಿಸಿಕೊಳ್ಳುವುದು ಬೇಡ, ನೀನು ಎರಡು ಮೂರು ಲಕ್ಷ ಹಣ ಕೊಡುವುದು ಬೇಡ. ನನ್ನ ತಂಗಿ ನಿನ್ನ ಸುಳಿಯಾಗಿ ಇದ್ದ ಬಿಡ್ಲಿ, ಆದರೆ ಗುಲಾಬಿ ಹೂವಿನಂತೆ ಅರಳಿ ನಿಂತಿರುವ ಚಂದುಳ ಚೆಲುವಿ ನಿನ್ನ ತಂಗಿ ಈ ರಾಯನನ್ನ ಸುಳಿಯಾಗಿ ಇದ್ದ ಬಿಡ್ಲಿ.
ಲೇ ಸೊಕ್ಕಿನ ಕುರಿಗಾರ,
ಮೊತ್ತಲೇ ಬಾಯಿ, ಇನ್ನೊಂದು ಸಾರಿ ನನ್ನ ತಂಗಿಯ ತಂಟಕ್ಕೆ ಬಂದರೆ ಈ ಊರಿನಲ್ಲಿ ರಕ್ತದ ಕಾವಲಿ ಹರಿಯುವುದು ಖಂಡಿತ. ಈ ರಾಯಣ್ಣ, ಜೈ ಶ್ರೀರಾಮ್.
ಕೈ ತಿಳಿಗಿಳಿಸಪ್ಪ ರಾಯಣ್ಣ.
ಬಿಟ್ಟು ಬಿಡಪ್ಪ, ನನ್ನನ್ನು ತಡೆಯಬೇಡ. ಇವನ ನೆತ್ತಿ ಬಿಸಿ ರಕ್ತ ಕುಡಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ರಾಯಣ್ಣ, ಇದು ಗುದ್ದಾಡುದು ಸಮಯ ಅಲ್ಲಪ್ಪ. ಸಮಯ ನೋಡಿ ಗುದ್ದಾಡಿದ್ರಾಯ್ತು. ಹೋಗೋಣ ನೋಡಿ. ನಾಲ್ಕು ಜನ ನಾಲ್ಕು ಮಂದಿ ಹಿರಿಯರನ್ನು ಕುಡಿಸಿ ವಿಚಾರವನ್ನು ಮಾಡಿದ್ರಾಯ್ತು. ನಡೆಯಪ್ಪ.
ಜಮೀನ್ದಾರ, ನನ್ನ ತಂದೆಯ ಮಾತ ಕೇಳಿ ನಿನ್ನನ್ನು ಸುಮ್ಮನ ಬಿಡುತ್ತೇನೆ. ಹಿರಿಯರ ಮಾತ ಕೇಳಿ ನನ್ನ ತಂಗಿಯನ್ನು ಮನಿ ತುಂಬಿಸಿಕೊಂಡರೆ, ನಿನ್ನ ಸತಿಯೆಂದು ಸ್ವೀಕರಿಸಿದರೆ ಸರಿ, ಇಲ್ಲದಿದ್ದರೆ ನಿನ್ನ ರುಂಡ ಕಡಿದು ರ- ರಕ್ತದ ಮಡುವಿನಲ್ಲಿ ಮುಳುಗಿಸಿ ಬಿಡಬೇಕಾಗುತ್ತದೆ. ಬಲು ಎಚ್ಚರ ಮಗನೇ. ಬಾಪ್ಪ, ಹೋಗೋಣ.